ನೂರು ಮರ ನೂರು ಸ್ವರ, ಒಂದೊಂದು ಅತಿ ಮಧುರ, ಬಂದವಿರದ ಬಂಧುರ, ಸ್ವಚ್ಛಂದದ ಸುಂದರ ನಮ್ಮ ಈ ಪರಿಸರ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ತೀರ್ಪುಗಾರರೇ, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಇಂದು ಹಸಿರೇ ಉಸಿರು ಎಂಬ ವಿಷಯದ ಕುರಿತು ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಉಸಿರಿಗೆ ಹಸಿರು ಬೇಕು, ಹಸಿರಿಗೆ ಕಾಳಜಿ ಬೇಕು. ಕಾಡು ಬೆಳೆಸಿ ನಾಡು ಉಳಿಸಿ, ಅಳಿದರೆ ಕಾಡು ಅಳುವುದು ನಾಡು. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲಗಳ ಉಗ್ರಾಣ, ವನ್ಯಜೀವಿಗಳ ಆಶ್ರಯಧಾಮ, ಗಿಡಮೂಲಿಕೆಗಳ ರಸಧಾಮ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗ ಯುಗದಿಂದ, ಕಾಡಿಲ್ಲದೆ ನಾಡಿಲ್ಲ, ಕಾಡುಗಳೇ ನಮ್ಮೊಡನಾಡಿಗಳು. ಈ ವಾಕ್ಯಗಳು ನಮಗೆ ಹಸಿರಿನ ಮಹತ್ವವನ್ನು ಸಾರುತ್ತದೆ. ಹಸಿರಿಲ್ಲದೆ ನಾವಿಲ್ಲ ಎಂದು ಸಾರಿ ಹೇಳುತ್ತದೆ. ಆದ್ದರಿಂದ ನಮ್ಮ ಹಿರಿಯರು ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ ಎಂದು ಹೇಳುತ್ತಾ ಸುತ್ತಮುತ್ತಲೆಲ್ಲ ಗಿಡ ನೆಟ್ಟು ಈ ಪರಿಸರದಲ್ಲಿ ಹಸಿರಿನ ಸ್ವರ್ಗವನ್ನೇ ಸೃಷ್ಟಿಸಿದ್ದರು. ಈ ಸೌರಮಂಡಲದಲ್ಲಿ ಜೀವಿಗಳು ವಾಸಿಸಲು ಯೋಗ್ಯವಾದ ಗ್ರಹವೆಂದರೆ ಅದು ಭೂಮಿಯೊಂದೇ. ಈ ಭೂಮಿಯಲ್ಲಿ ಮಾನವನಲ್ಲದೆ ಅನೇಕ ಜೀವ ಸಂಕುಲಗಳು ವಾಸಿಸುತ್ತವೆ. ಅವಕ್ಕೆಲ್ಲ ಪ್ರಾಣವಾಯು ಆಮ್ಲಜನಕ, ಅದರ ಮೂಲ ಸಸ್ಯಗಳು, ಅಂದರೆ ಹಸಿರು. ಆದ್ದರಿಂದ ನಮ್ಮ ಪೂರ್ವಿಕರು ನೆಲ ಜಲ ಕಾಡು ಒಳಗೊಂಡ ಪ್ರಕೃತಿಯನ್ನು ದೇವರೆಂದು ಪೂಜಿಸುತ್ತಿದ್ದರು, ಅದರೊಂದಿಗೆ ಬದುಕಿ ಬಾಳಿದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅತಿಯಾದ ಆಧುನೀಕರಣ ಮತ್ತು ನಗರೀಕರಣದಿಂದಾಗಿ ಕಾಡುಗಳೆಲ್ಲ ಅಳಿದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಾಗಿವೆ. ಅಜ್ಜನ ಹೊಲ ಹೋಗಿ ಅಪ್ಪನ ಜಮೀನಾಗಿ ಈಗ ಮಗನ ಪ್ರಾಪರ್ಟಿಯಾಗಿ ಅದರಲ್ಲಿ ಅಪಾರ್ಟ್ಮೆಂಟ್ಗಳು ಎದ್ದು ನಿಂತಿವೆ. ಆಧುನಿಕತೆ ಮೈದಾಳಿದಂತೆ ಅರಣ್ಯ ಸಂಪತ್ತು ನಾಶವಾಯಿತು, ಕಾಡುಗಳು ಮರೆಯಾದವು, ಹಾಗೆ ಮನೆಯ ಎದುರಿನ ತೋಟಗಳು ಕಣ್ಮರೆಯಾದವು. ಅರಣ್ಯ ನಾಶಕ್ಕೆ ಕೇವಲ ನಗರೀಕರಣ ಮಾತ್ರ ಕಾರಣವಲ್ಲ, ಹೆಚ್ಚಿನ ಹಣ ನೀಡುವ ಬೆಳೆಗಾಗಿ ಅರಣ್ಯ ಸಂಪತ್ತು ನಾಶವಾಗುತ್ತಿದೆ. ಹಾಗಾಗಿ ಈಗಾಗಲೇ ದೊಡ್ಡ ದೊಡ್ಡ ನಗರದಲ್ಲಿ ಉಸಿರಾಡಲು ಶುದ್ಧ ಗಾಳಿ ಇಲ್ಲದೆ ಆಕ್ಸಿಜನ್ ಕ್ಯಾನ್ಗಳ ಮೊರೆ ಹೋಗುತ್ತಿದ್ದಾರೆ. ಕಾಡಿನ ನಾಶ ಹೀಗೆ ಮುಂದುವರೆದರೆ ಮನುಕುಲದ ಜೊತೆ ಇಡೀ ಜೀವಸಂಕುಲವೇ ನಾಶವಾಗುತ್ತದೆ. ಈ ಭೂಮಿಗೆ ಬೇರೆ ಯಾವುದೇ ಜೀವಿಗಳಿಂದ ಅಪಾಯವಿಲ್ಲ, ಅಪಾಯವಿರುವುದು ಅತಿ ಬುದ್ಧಿಜೀವಿ ಎನಿಸಿದ ಮಾನವನಿಂದ ಮಾತ್ರ. ಮಂಗಳನ ಅಂಗಳಕ್ಕೆ ಕಾಲಿಟ್ಟ ಮನುಷ್ಯ ಮಂಗಳನ ಇವತ್ತಿನ ಪರಿಸ್ಥಿತಿಗೆ ಹಸಿರು ಮನೆ ಪರಿಣಾಮ ಎಂದು ತಿಳಿದಿದ್ದರೂ ತನ್ನ ಮನೆಯ ಅಂಗಳದಲ್ಲಿ ಒಂದು ಗಿಡ ನೆಡಲಾರ, ನಾನೇಕೆ ನೆಡಲಿ ಎಂಬ ಅಹಂಕಾರವು ಈ ಬುದ್ಧಿಜೀವಿಯದು. ಮಾನವನ ಸ್ವಾರ್ಥ ಮತ್ತು ಲಾಲಸೆಯಿಂದ ಇಡೀ ಜೀವ ಸಂಕುಲವೇ ಪ್ರಾಣವಾಯುಗಾಗಿ ಹೋರಾಡುತ್ತಿದೆ. ಉಸಿರು ನೀಡುವ ಮರಗಳನ್ನು ಕಡಿದು ಅದು ನೀಡುವ ಉಸಿರಿಲ್ಲದೆ ತಮ್ಮ ಉಸಿರನ್ನು ಚೆಲ್ಲುತ್ತಿದೆ. ಮಾನವನ ಸ್ವಾರ್ಥ ಮತ್ತು ಲಾಲಸೆಯಿಂದ ಇಡೀ ಜೀವ ಸಂಕುಲವೇ ಪ್ರಾಣವಾಯುಗಾಗಿ ಹೋರಾಡುತ್ತಿದೆ.
ನೆನಪಿಡಿ, ಮನುಷ್ಯನಂದು ಈ ಭೂಮಿಯ ಮೇಲಿನ ಒಂದು ಮಿಲಿಯನ್ ಸಂತತಿಗಳಲ್ಲಿ ಒಂದು ಸಂತತಿ ಮಾತ್ರ. ಇರುವುದೊಂದೇ ಭೂಮಿ. ಈ ಭೂಮಿಯನ್ನು ನಾಳಿನ ಪೀಳಿಗೆಗೆ ಸಂರಕ್ಷಿಸೋಣ. ನೆಲ, ಜಲ, ಕಾಡು ಒಳಗೊಂಡ ಪ್ರಕೃತಿಯನ್ನು ಬಳಸೋಣ, ಹಾಗೆ ಮುಂದಿನ ಪೀಳಿಗೆಗೆ ಉಳಿಸೋಣ. ಬಳಸಿ ಅಳಿಸುವ ಸಂಸ್ಕೃತಿ ನಮ್ಮದಲ್ಲ, ಬಳಸಿ ಉಳಿಸುವ ಸಂಸ್ಕೃತಿ ನಮ್ಮದು. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸೆ. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು. ಆದ್ದರಿಂದ ನಮ್ಮೆಲ್ಲರನ್ನು ಹೊತ್ತ ಭೂಮಿಯಲ್ಲಿ ಹಸಿರಿನ ಸ್ವರ್ಗವನ್ನು ಸೃಷ್ಟಿಸೋಣ. ಕೇವಲ ಜೂನ್ I ಕೇವಲ ಜೂನ್ ಐದರ ಪರಿಸರ ದಿನಾಚರಣೆಯಂದು ಮಾತ್ರ ಗಿಡ ನೆಟ್ಟರೆ ಸಾಲದು. ಗಿಡ ನೆಟ್ಟು ದಿನವೂ ಅದರ ಪೋಷಣೆ ಪಾಲನೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳಾದ ನಾವು ಗಿಡ ನೆಟ್ಟು ಪರಿಸರವನ್ನು ಹಸಿರಾಗಿಸೋಣ ಎಂದು ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಹಾಯ್ ಆರಾಧ್ಯ, ಹೇಗಾಯ್ತು ನಿಮ್ಮ ಸ್ಪೀಚ್?
ಹಾಯ್. ನನ್ನ ಮಟ್ಟಿಗೆ ಒಳ್ಳೆದಾಯ್ತು.
ಓಕೆ, ನಿಮ್ಮ ಎರಡು ಕೈಗಳ ಮಧ್ಯೆ ಲವ್ ಉಂಟಾ? ಅದನ್ನ ಹಾಗೆ ಇಟ್ಕೊಂಡಿದ್ದೀರಿ ಫುಲ್ ಸ್ಪೀಚಿಗೆ. ಓಕೆ, ಕೈ ಬಿಡಿ ಆಯ್ತಾ, ಹಾಗೆ ಇಟ್ಕೊಳ್ಬೇಡಿ. ಮತ್ತೆ ಕೈಯನ್ನು ನೀವು ಯೂಸ್ ಮಾಡಿದ್ರಿ ಒಳ್ಳೆ ರೀತಿಯಲ್ಲಿ, ಬಟ್ ತುಂಬಾ ಹೊತ್ತು ಕೈ ಹಾಗೆ ಇತ್ತು. ಓಕೆ, ಅದರ ಬಗ್ಗೆ ಒಂದು ಫೋಕಸ್ ಮಾಡಿ. ಮತ್ತೆ ಐ ಕಾಂಟ್ಯಾಕ್ಟ್ ಬಗ್ಗೆ ವರ್ಕ್ ಮಾಡಿ. ಆ, ನೀವು ಎಲ್ಲಿ ನೋಡ್ತಿದ್ರಿ ಸ್ಪೀಚ್ ಮಾಡುವಾಗ?
ಒಂದು ನಿಮ್ಮನ್ನ ಒಂದು
ನನ್ನ ನನ್ನ ನೋಡ್ಲಿಲ್ಲ ನೀವು.
ಇಲ್ಲ,
ಆ,
ಏ, ನನ್ನನ್ನು ಕೂಡ ನೋಡಲಿಲ್ಲ ಮಾರ್ರೆ.
ನೀವು ಕೆಳಗ್ ನೋಡ್ತಿದ್ರಿ, ಮೇಲೆ ನೋಡ್ತಿದ್ರಿ, ಸ್ವಲ್ಪ ಫ್ಲಕ್ಚುಯೇಟ್, ಅದು ಸ್ವಲ್ಪ ಭಯ ಆದಾಗ ಆ ರೀತಿ ಆಗ್ತದೆ. ಬಟ್ ನೀವು ಯಾರನ್ನಾದ್ರೂ ಐ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಲಿಕ್ಕೆ ಆ ಹವ್ಯಾಸ ಮಾಡಿ, ಉಳಿದದೆಲ್ಲ ಚಂದ ಇದೆ. Okay
Okay, related to politics ನಿಮ್ಗೆ ಇಂಟ್ರೆಸ್ಟ್ ಇದೆ?
ಸ್ವಲ್ಪ ಇಂಟ್ರೆಸ್ಟ್ ಇದೆ, ಯಾಕಂದ್ರೆ ಮನೇಲಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೇಳ್ತಾರೆ.
ಹ್ಞೂ, ಏನು ಹೇಳ್ತಾರೆ?
ಅಂದ್ರೆ ನಂಗೆ ಜಾಸ್ತಿ ಅದ್ರ ಬಗ್ಗೆ ಗೊತ್ತಿಲ್ಲ, ಆದ್ರೆ ಇಂಟ್ರೆಸ್ಟ್ ಇದೆ ಅದ್ರ ಬಗ್ಗೆ ತಿಳ್ಕೊಳಕ್ಕೆ.
ಹ್ಞೂ ಹ್ಞೂ ಪೊಲಿಟಿಷಿಯನ್ ಆಗಬೇಕೆಂಬ ಆಸೆ ಉಂಟಾ?
ಇಲ್ಲ, ಪೊಲಿಟಿಷಿಯನ್
ಆಗು. ಏನಾಗಬೇಕಂತ ಆಸೆ ಇದೆ?
ನಂಗೆ ಒಂದು ಡಾಕ್ಟರ್ ಆಗಬೇಕು, ಅದರೊಟ್ಟಿಗೆ ನಂಗೆ ಸಮಾಜ ಸೇವೆ ಮಾಡ್ಬೇಕಂತೇಳಿ ಆಸೆ ಉಂಟು.
ಹ್ಞೂ ಓಕೆ, ನಿನ್ನ ಹತ್ರ ಏ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರ ಇದೆ ಅಂತ ಹೇಳಿದರೆ you are really reading the books and really observing the media.
Thank you sir.
So that's why I was testing. ನಾನು ಸುತ್ತು ಬಳಸಿ ಎಲ್ಲ ಪ್ರಶ್ನೆ ಕೇಳೋದು ಎಂತ ಗೊತ್ತುಂಟಾ? ನಿನಗೆ ಏನಾದರೂ ಗೊತ್ತುಂಟಾ ಅಥವಾ ಯಾರೋ ಬರೆದು ಕೊಟ್ಟದ್ದು ಬಾಯಾಟ ಮಾಡಿ ಹೇಳ್ತೀಯಾ ಅಂತ ಹೇಳಿ. ಓಕೆ, ಸೊ ಏನು ಮಾಡುವ ಸರ್? ಹಾಂ, ನಿಮ್ಮನ್ನು ನೋಡಲಿಲ್ಲ ಅಂತ ಹೇಳ್ತೀರಿ.
ಅವಳ ಹತ್ರನೇ ಕೇಳುವ, ಏನ್ ಮಾಡುವ?
ಅದು ನಿಮ್ಮ ಇಷ್ಟ ಸರ್, ನೀವೇ ನಿಮ್ಗೆ ನಾನು ಇಷ್ಟ ಆದರೆ ನೀವು ಮಾಡಿ.
ನನಗಂತೂ ಇಷ್ಟ, ನಾ ಮೊದಲು ಹೇಳಿದ್ದು.
ಆಯ್ತು ಸರ್, ಆಯ್ತು, ನೀವೇ ಹಾಕಿ ಸರ್.
ಹಾಂ, ಅಲ್ಲ, ಮಾಲೆ ನೀವು ಹಾಕಿ ಬನ್ನಿ.
ಸರಿ, ಕಂಗ್ರ್ಯಾಚುಲೇಷನ್.
ಕಂಗ್ರ್ಯಾಚುಲೇಷನ್ಸ್.
ಕಂಗ್ರ್ಯಾಚುಲೇಷನ್ಸ್, ಅಭಿವ್ಯಕ್ತದಲ್ಲಿ ಸೆಲೆಕ್ಷನ್ ಆಗಿದ್ದೀರಾ ಆಡಿಷನ್ ರೌಂಡಿಂದ. ಸೊ ಮುಂಬರುವ ಬಹಳಷ್ಟು ರೌಂಡ್ಸ್ಗಳು ನಿಮಗೋಸ್ಕರ ಕಾಯ್ತಾ ಇದೆ. ಆ, ಹೇಗೆ ಅನ್ಸಿತ್ತು ಇದು ಕ್ಯಾಮ್ರಾವನ್ನು ಫೇಸ್ ಮಾಡ್ಕೊಂಡು ಮಾತಾಡಬೇಕು ಅಂದರೆ? ಯಾಕಂದರೆ ಸ್ಕೂಲಲ್ಲಿ ನೀವು ಮಾತಾಡಬೇಕಾದ್ರೆ ಕ್ಯಾಮ್ರಾ ಇರೋದಿಲ್ಲ, ಸೀದಾ ಟೀಚರ್ಸನ್ನು ನೋಡ್ಕೊಂಡು ಮಾತಾಡ್ತೀರಾ. ಇಲ್ಲಿ ನೀವು ನೀವು ಕ್ಯಾಮ್ರಾವನ್ನು ಫೇಸ್ ಮಾಡಬೇಕಿತ್ತು, ಹೇಗೆ ಅನ್ಸಿತ್ತು ನಿಮಗೆ?
ಫಸ್ಟಿಗೆ ಸ್ವಲ್ಪ ಹೆದರಿಕೆ ಆಯಿತು, ನಂತರ ನಂತರ ಸ್ವಲ್ಪ
ಸರಿ ಆಯಿತು. ಓಕೆ, ಜಡ್ಜಸ್ ಕೂಡ ಒಳ್ಳೆ ರೀತಿಯ ಕಮೆಂಟ್ಸನ್ನು ಕೊಟ್ಟರು. ಸೊ ಕಮೆಂಟ್ಸ್ನ ಬಗ್ಗೆ ಏನು ಹೇಳ್ತೀರಾ?
ಖುಷಿ.
ಖುಷಿ ಆಯಿತು. ಸೊ ಏನು ತಪ್ಪಿದ್ರು ಅವ್ರು ಹೇಳಿದ್ರು ಖುಷಿ ಆಯಿತು ನಿಮಗೆ?
ಹಾಂ, ಯಾಕಂದರೆ ನಾನು ಮುಂದೆ ಸರಿ ಮಾಡ್ಕೊಳ್ಬೇಕು.
ಓಕೆ, ಸೊ ಯಾವುದೇ ತಪ್ಪಿದ್ರು ಅದನ್ನು ಮುಂದೆ ಸರಿ ಮಾಡಿಸ್ಕೊಂಡು ಮತ್ತಷ್ಟು ಪ್ರಿಪ್ರೇಷನ್ಸ್ಗಳು ಬೇಕಾಗಿರ್ತದೆ. ಯಾಕಂದರೆ ಮತ್ತಷ್ಟು ಆ, ವಿಭಿನ್ನವಾಗಿರುವಂತಹ ರೌಂಡ್ಸ್ಗಳು ಇರ್ತದೆ. ಈ ಎಲ್ಲ ರೌಂಡ್ಸ್ಗೆ ಪ್ರಿಪ್ರೇಷನ್ಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ the best ನಿಮಗೆ.
Thank you.